ದಿಢೀರ್ ಅಂತ ಬೃಂದಾವನ ಸೀರಿಯಲ್ ನಿಲ್ಲೋಕೆ ಕಾರಣವೇನು? ಸತ್ಯ ಬಾಯ್ಬಿಟ್ಟ ನಿರ್ದೇಶಕ ರಾಮ್ಜಿ. ಕೂಡು ಕುಟುಂಬದ ಧಾರಾವಾಹಿ ಬೃಂದಾವನ ಏಕಾಏಕಿ ತನ್ನ ಪ್ರಸಾರ ನಿಲ್ಲಿಸಿದೆ. ದಿಢೀರ್ ಅಂತ ಬೃಂದಾವನ ಸೀರಿಯಲ್ ನಿಂತಿದ್ಯಾಕೆ, ಇದರ ಹಿಂದಿನ ಕಾರಣವೇನು ಎಂಬುದನ್ನು ನಿರ್ದೇಶಕ ರಾಮ್ಜಿ ಅವರು ರಿವೀಲ್ ಮಾಡಿದ್ದಾರೆ. ಕನ್ನಡ ಕಿರುತೆರೆಗೆ ಹಲವು ಸೂಪರ್ ಹಿಟ್ ಸೀರಿಯಲ್ಗಳನ್ನು ನೀಡಿರುವ ನಿರ್ದೇಶಕ ರಾಮ್ಜಿಯವರು ನಾಗಕನ್ನಿಕೆ, ಪುಟ್ಟಗೌರಿ ಮದುವೆ, ಅಕ್ಕ, ಬಂಗಾರಿ, ಓಂ ಶಕ್ತಿ ಓಂ ಶಾಂತಿ, ನಾಗಿನಿ ಟೂ, ಗೀತಾ, ರಂಗನಾಯಕಿ, ಮಂಗಳಗೌರಿ ಮದುವೆ, ರಾಮಾಚಾರಿ ಮುಂತಾದ ಧಾರಾವಾಹಿಗಳ ಸೂತ್ರಧಾರ ರಾಮ್ಜಿ. ರಾಮ್ಜಿ ಅವರಿಂದಲೇ ತಯಾರಾದ ಧಾರಾವಾಹಿ ಬೃಂದಾವನ. ದೊಡ್ಡ ತಾರಾಗಣ, ಹಲವು ಕಲಾವಿದರು, ಯಾವುದೇ ನೆಗೆಟಿವಿಟಿ ಇಲ್ಲದ ಕೂಡು ಕುಟುಂಬದ ಧಾರಾವಾಹಿ ಬೃಂದಾವನ ನಿಮ್ಮೆಲ್ಲರ ಮುಂದೆ ತಂದಿದ್ದು ರಾಮ್ಜಿ. ಕಳೆದ ವರ್ಷ ಅಂದರೆ ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೃಂದಾವನ ಧಾರಾವಾಹಿಯ ಪ್ರಸಾರ ಆರಂಭವಾಯಿತು. ಈ ವರ್ಷ ಅಂದರೆ ಮೇ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಂದಾವನ ಧಾರಾವಾಹಿಯ ಅಂತಿಮ ಸಂಚಿಕೆ ಪ್ರಸಾರವಾಯಿತು. ಒಟ್ಟು ನೂರ ಅರವತ್ತೇಳು ಸಂಚಿಕೆಗಳನ್ನು ಬೃಂದಾವನ ಸೀರಿಯಲ್ ಪ್ರಸಾರ ಕಂಡಿದೆ. ಇಷ್ಟು ಬೇಗ ಬೃಂದಾವನ ಧಾರಾವಾಹಿ ಮುಗಿದಿದ್ಯಾಕೆ? ಈ ಬಗ್ಗೆ ನಿರ್ದೇಶಕ ರಾಮ್ಜಿಯವರು ಹೇಳಿದ್ದಾರೆ. ಟೆಕ್ನಿಕಲ್ ಇಶ್ಯೂಗಳಿಂದಾಗಿ ಬೃಂದಾವನ ಸೀರಿಯಲ್ ಅಂತ್ಯ ಕಂಡಿತು ಎಂದು ನಿರ್ದೇಶಕ ರಾಮ್ಜಿ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಬೃಂದಾವನ ಸೀರಿಯಲ್ ಸಾವಿರ ಎಪಿಸೋಡ್ಗೂ ಬರಬೇಕಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ನೂರ ಅರವತ್ತೇಳು ಸಂಚಿಕೆಗಳಿಗೆ ಶುಭಂ ಬೋರ್ಡ್ ಹಾಕಲಾಗಿದೆ. ಬೃಂದಾವನ ಧಾರಾವಾಹಿ ಟೆಕ್ನಿಕಲ್ ಇಶ್ಯೂಗಳಿಂದಾಗಿ ಮುಗಿದು ಹೋಯಿತು. ಹಾಗೆ ನೋಡೋದಾದರೆ ಬೃಂದಾವನ ಧಾರಾವಾಹಿಯ ಕತೆ ಬರೆದಾಗಲೇ ಸಾವಿರ ಎಪಿಸೋಡ್ಗೂ ಮೀರುತ್ತಿತ್ತು. ಅದ್ಭುತವಾದ ಕತೆ ಇತ್ತು. ನಾನು ಬರೆದಿರುವ ಬೆಸ್ಟ್ ಟಾಪ್ ಐದು ಕತೆಗಳಲ್ಲಿ ಇದು ಕೂಡ ಒಂದು. ಅನಿವಾರ್ಯ ಕಾರಣಗಳಿಂದ ಬೃಂದಾವನ ಸೀರಿಯಲ್ ನಿಲ್ಲಿಸಬೇಕಾಯಿತು ಎಂದು ಸಂದರ್ಶನವೊಂದರಲ್ಲಿ ರಾಮ್ಜಿಯವರು ಹೇಳಿದ್ದಾರೆ. ಬೃಂದಾವನ ನಿಲ್ಲಿಸಬೇಕಾಗಿ ಬಂತಲ್ಲ ಅಂತ ನನ್ನ ಮನಸ್ಸಿಗೆ ತುಂಬ ಬೇಸರವಾಯಿತು. ಅಷ್ಟಕ್ಕೂ ಅರವತ್ತರಿಂದ ಎಪ್ಪತ್ತು ಎಪಿಸೋಡ್ ಅದಾಗಲೇ ಮುಂದುವರಿಸೋದು ಬೇಡ, ನಿಲ್ಲಿಸಿ ಬಿಡೋಣ ಅಂತ ನಾನು ನಿರ್ಧಾರ ಮಾಡಿದ್ದೆ. ಸಡನ್ ಆಗಿ ನಿಲ್ಲಿಸೋಕೆ ಆಗಲಿಲ್ಲ. ಹೀಗಾಗಿ ನೂರ ಅರವತ್ತೇಳು ಎಪಿಸೋಡ್ವರೆಗೂ ಬರಬೇಕಾಯಿತು ಎಂದು ರಾಮ್ಜಿಯವರು ಹೇಳಿದ್ದಾರೆ. ಬೃಂದಾವನ ಸೀರಿಯಲ್ಗೆ ಮೊದಲು ಕಥಾನಾಯಕನಾಗಿದ್ದು ಗಾಯಕ ವಿಶ್ವನಾಥ್ ಹಾವೇರಿ. ದಿಢೀರ್ ಅಂತ ನಾಯಕನನ್ನು ಚೇಂಜ್ ಮಾಡಲಾಯಿತು. ವಿಶ್ವನಾಥ್ ಹಾವೇರಿ ಜಾಗಕ್ಕೆ ವರುಣ್ ಆರಾಧ್ಯ ಅವರನ್ನು ಕರೆತರಲಾಯಿತು. ಹೀಗಾಗಿದ್ದು ಯಾಕೆ ಅಂತ ರಾಮ್ಜಿ ಅವರು ರಿವೀಲ್ ಮಾಡಿದ್ದಾರೆ.
ಮೊದಲು ಹೀರೋ ಆಗಿದ್ದು ವಿಶ್ವನಾಥ್. ತುಂಬ ಒಳ್ಳೆಯ ಹುಡುಗ. ಕ್ಯಾರೆಟ್ಗೆ ತುಂಬ ಅಡಿಕ್ಟ್ ಆಗಿದ್ದ. ಆರೋಗ್ಯ ಸಮಸ್ಯೆಯಾದ ಕಾರಣ ವಿಶ್ವನಾಥ್ ತುಂಬ ಸಣ್ಣ ಆಗಿಬಿಟ್ರು. ಎಷ್ಟು ಸಣ್ಣ ಆಗಿಬಿಟ್ರು ಅಂದರೆ ಮದುವೆ ಗೆಟಪ್ನಲ್ಲಿ ತೋರಿಸೋಕೆ ಆಗಲಿಲ್ಲ. ಮದುವೆ ಶೂಟಿಂಗ್ ಸಮಯದಲ್ಲಿ ಆರು ದಿನಗಳ ಕಾಲ ಡೇ ಆ್ಯಂಡ್ ನೈಟ್ ಶೂಟ್ ಇತ್ತು. ವಿಶ್ವನಾಥ್ಗೆ ಹುಷಾರಿರಲಿಲ್ಲ. ಅವರಿಗೆ ರೆಸ್ಟ್ ಕೊಡದೆ ಶೂಟ್ ಮಾಡೋದು ತಪ್ಪಾಗುತ್ತೆ. ಹೀಗಾಗಿ ರಾತ್ರೋರಾತ್ರಿ ವರುಣ್ ಆರಾಧ್ಯ ನಮಗೆ ಸಿಕ್ಕಿದ್ದು ಅಂತ ತಿಳಿಸಿದ್ದಾರೆ ರಾಮ್ಜಿ. ಒಟ್ಟಿನಲ್ಲಿ ಬೃಂದಾವನ ಸೀರಿಯಲ್ ಮುಕ್ತಾಯವಾಯಿತು. ಅದೇ ಸಮಯದಲ್ಲಿ ಇದೀಗ ನಿನಗಾಗಿ serial ಪ್ರಸಾರವಾಗುತ್ತಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಬೃಂದಾವನ ಧಾರಾವಾಹಿ serial ಮುಗಿದಿದ್ದು ಒಳ್ಳೆಯದಾಯಿತಾ ಅಥವಾ ಇನ್ನೂ ಮುಂದುವರಿಯಬೇಕಿತ್ತಾ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.